ಅಥಣಿ ಇನ್ನರ್ವಿಲ್ ಸಂಸ್ಥೆಯ ರಜತ ಮಹೋತ್ಸವದ ಅಂಗವಾಗಿ ನಾನಾ ವಿಶೇಷ ಕಾರ್ಯಕ್ರಮಗಳು. ಅಥಣಿ ಇನ್ನರ್ವಿಲ್ ಸಂಸ್ಥೆಯ ರಜತ ಮಹೋತ್ಸವದ ಅಂಗವಾಗಿ ಫೆಬ್ರವರಿ ಎಂಟು ಶನಿವಾರದಂದು ಮಧ್ಯಾಹ್ನ ಮೂರು ಗಂಟೆಗೆ ಶಿವಣಗಿ ಸಾಂಸ್ಕೃತಿಕ ಭವನದಲ್ಲಿ ರಜತ ಮಹೋತ್ಸವ ವಿಶೇಷ ಕಾರ್ಯಕ್ರಮದಲ್ಲಿ ಇದೇ ಮೊದಲ ಬಾರಿಗೆ ಖ್ಯಾತ ಕಿರುತೆರೆ ಹಾಸ್ಯ ಕಲಾವಿದ ಮೈಸೂರಿನ ಪ್ರೊಫೆಸರ್ ಕೃಷ್ಣೇಗೌಡರಿಂದ ಹಾಸ್ಯೋತ್ಸವ ಸನ್ಮಾನ ಕಾರ್ಯಕ್ರಮ ಜರುಗಲಿದೆ ಎಂದು ಇನ್ನರ್ವಿಲ್ ಸಂಸ್ಥೆಯ ಸಂಸ್ಥಾಪಕ ಅಧ್ಯಕ್ಷೆ ಪೂರ್ಣಿಮಾ ಪಾಂಗಿ ತಿಳಿಸಿದರು. ಬೆಳಗಾವಿ ಜಿಲ್ಲೆಯ ಅಥಣಿ ಪಟ್ಟಣದಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಕಾರ್ಯಕ್ರಮವನ್ನು ಚಿಕ್ಕೋಡಿ ಲೋಕಸಭಾ ಸದಸ್ಯೆ ಕುಮಾರಿ ಪ್ರಿಯಾಂಕಾ ಜಾರಕಿಹೊಳಿ ಉದ್ಘಾಟಿಸುವರು. ಮುಖ್ಯ ಅತಿಥಿಗಳಾಗಿ ಬಿಗ್ ಬಾಸ್ ಕಲಾವಿದ ಗೋಲ್ಡ್ ಸುರೇಶ್ ಆಗಮಿಸುವರು. ರೈತ ಮಹಿಳಾ ಸಾಧಕಿ ಶ್ರೀಮತಿ ಕವಿತಾ ಮಿಶ್ರಾ, ಮುಂಬೈ ಎಸಿಪಿ ಶಬಾನಾ ಶೇಖ್ರನ್ನು ಸನ್ಮಾನಿಸಲಾಗುವುದು ಎಂದು ಹೇಳಿದರು. ಕಾರ್ಯಕ್ರಮದಲ್ಲಿ ರೋಟರಿ ಕ್ಲಬ್ ಅಧ್ಯಕ್ಷ ಅರುಣಾ ಸೌದಾಗರ, ಉದ್ಯಮಿ ಪುರಸಭೆಯ ಮಾಜಿ ಅಧ್ಯಕ್ಷ ರಾವಾ ಸಾಹೇಬ್ ಹೈವಳಿ ಉಪಸ್ಥಿತರಿರುವರು. ಇದೇ ಸಂದರ್ಭದಲ್ಲಿ ಶ್ರೀಮತಿ ಸುಮಾ ಇವರಿಂದ ಮಾತನಾಡುವ ಗೊಂಬೆ ಹಾಗೂ ಮ್ಯಾಜಿಕ್ ಶೋ ಕೂಡ ಆಯೋಜಿಸಲಾಗಿದೆ ಎಂದರು. ರೋಟರಿ ಕ್ಲಬ್ ಸಂಸ್ಥಾಪಕ ಅಧ್ಯಕ್ಷ ಗಜಾನನ ಮಂಗಸುಳಿ ಮಾರ್ಗದರ್ಶನದಲ್ಲಿ ಪ್ರಾರಂಭಗೊಂಡ ಇನ್ನರ್ವಿಲ್ ಸಂಸ್ಥೆಯವರ ನೇತೃತ್ವದಲ್ಲಿಯೇ ಇಪ್ಪತ್ತೈದು ವರ್ಷಗಳವರೆಗೆ ಮುನ್ನಡೆದುಕೊಂಡು ಬಂದಿದೆ ಎಂದ ಅವರು, ನಮ್ಮ ಸಂಸ್ಥೆಯ ರಜತ ಮಹೋತ್ಸವದ ಕಾರ್ಯಕ್ರಮವನ್ನು ಸಹ ಅವರ ನೇತೃತ್ವದಲ್ಲಿಯೇ ಮಾಡುತ್ತಿರುವುದು ನಮಗೆ ಹೆಮ್ಮೆಯ ವಿಷಯವಾಗಿದೆ ಎಂದರು.
ಸನ್ಮಾನ್ಯ ಶ್ರೀ ಕುಮಾರಿ ಪ್ರಿಯಾಂಕಾ ಜಾರಕಿಹೊಳಿ ಅವ್ರನ್ನ ಇನ್ವೈಟ್ ಮಾಡಿವು, ಅವರು ಬರ್ತಾ ಇದ್ದಾರೆ. ಆಮೇಲೆ ಇದೆಲ್ಲ ಗಜಾನನ ನೇತೃತ್ವನ್ಯಾಗ ನಡೆದೈತ್ರಿ, ನಮಗಂತೂ ಇದೆಲ್ಲ ಸಾಧ್ಯ ಆಗಂಗಿಲ್ಲ. ಮುಖ್ಯ ಅತಿಥಿಗಳಾಗಿ ಗೋಲ್ಡ್ ಸುರೇಶ್ ಬರಕತ್ತಾರ, ಬಿಗ್ ಬಾಸ್ದವರು. ಆಮೇಲೆ ಶ್ರೀಮತಿ ಕವಿತಾ ಮಿಶ್ರಾ, ರೈತ ಮಹಿಳಾ ಸಾಧಕಿ, ಶ್ರೀಮತಿ ಶಬಾನಾ ಶೇಖ್, ಮುಂಬೈ ಪೊಲೀಸ್, ಹಿಂಗೆ ಎಲ್ಲರೂ ಬರಕತ್ತಾರ. ಇದ್ರ ಜೊತೆ ಜೊತೆಗೇನೆ ನಮಗೆ ಇಷ್ಟೆಲ್ಲ ಮಂದಿ ಬಂದರೂ ಕೂಡ ಇದು ಹಾಸ್ಯ ನಟರಾದ ಕಲಾವಿದರು ಕೃಷ್ಣೇಗೌಡವ್ರವ್ರು ಬಂದು ಬರಕತ್ತಾರ್ರಿ. ಆಮೇಲೆ ಶ್ರೀಮತಿ ಸುಮಾ ಮಾತನಾಡುವ ಗೊಂಬೆ ಮತ್ತು ಮ್ಯಾಜಿಕ್ ಶೋ ಕಲಾವಿದರು ಕರ್ಸ್ಯಾರ. ಹಿಂಗೆ ಇದು ಇಷ್ಟೆಲ್ಲ ಆಗೈತೆ ಅಂಥೇಳಿ ಇಲ್ಲಿ ಅಥಣಿ ಊರಾಗ ಎಷ್ಟು ಜನ ಇದನ್ನೆಲ್ಲ ನೋಡಕ್ಕೆ ಬರ್ತಾರೋ ಅಂಥೇಳಿ ನಮಗೂ ಭಾಳಷ್ಟು ಜನ ಕೂಡಲಿ ಅಂಥೇಳಿ ನಾವು ಭಾಳ ಇಚ್ಛಾ ಅದ. ಅದಕ್ಕೆಲ್ಲರೂ ಬಂದು ನಮ್ಮ ಸಭೆಗೆ ಶೋಭೆ ತರಬೇಕಂತ ಹೇಳಿ ಎಲ್ಲರಲ್ಲಿಯೂ ಕಳಕಳಿ ವಿನಂತಿಯನ್ನು ಮಾಡ್ಕೊ.
ಇನ್ನರ್ವಿಲ್ ಸಂಸ್ಥೆಯ ಅಧ್ಯಕ್ಷೆ ತೃಪ್ತಿ ಕುಲಕರ್ಣಿ ಮಾತನಾಡಿ, ನಮ್ಮ ಸಂಸ್ಥೆಯ ರಜತ ಮಹೋತ್ಸವದ ಅಂಗವಾಗಿ ಒಂದು ವರ್ಷದ ಅವಧಿಯಲ್ಲಿ ಇಪ್ಪತ್ತೈದು ರಚನಾತ್ಮಕ, ಸಾಮಾಜಿಕ, ಸಾಹಿತ್ಯಿಕ ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದೇವೆ ಎಂದ ಅವರು, ಈ ವಿಶೇಷ ಕಾರ್ಯಕ್ರಮಕ್ಕೆ ಹೆಚ್ಚು ಹೆಚ್ಚು ಸಂಖ್ಯೆಯಲ್ಲಿ ಪಾಲ್ಗೊಂಡು ಶೋಭೆ ತರಬೇಕು ಎಂದು ಅಥಣಿ ಜನತೆಯಲ್ಲಿ ಮನವಿ ಮಾಡಿದರು.
ಎಲ್ಲರೂ ಅಥಣಿ ಜನರು ಈಗ ಇವಷ್ಟಿನ ತನಕ ನಾವು ಸಾಕಷ್ಟು ಮಾಡೀವಿ, ಬಟ್ ಇದ್ರೊಳಗೆ ನಮಗೆ ನಿಮ್ಮದು ಸಾಥ್ ಬೇಕು. ಸೊ ಎಲ್ಲರೂ ಬಂದು ಈ ವಿಶೇಷ ಕಾರ್ಯಕ್ರಮ ನೀವು ನೋಡಲಿಕ್ಕೆ ಬರಬೇಕು.
ಆಮೇಲೆ ಇದೇನು ಈಗ ಹಾಸ್ಯ ಕಲಾವಿದರು ಬರ್ಲಿಕತ್ತಾರ, ಅದ್ರ ಜೊತೆ ಶ್ರೀಮತಿ ಸುಧಾ ಅವರು ಬರ್ಲಿಕತ್ತಾರ. ಪಪೆಟ್ ಶೋ ಆಮೇಲೆ ಹಾಸ್ಯ ಕಾರ್ಯಕ್ರಮ ನೋಡಲಿಕ್ಕೆ ಬರಬೇಕು ಅಂತ ನಮ್ಮ ಇನ್ನರ್ ವೀಲ್ ಕ್ಲಬ್ ಮತ್ತು ರೋಟ್ರಿ ಕ್ಲಬ್ ವತಿಯಿಂದ ನಾ ಎಲ್ಲರಿಗೂ ವಿನಂತಿ ಮಾಡ್ತೀನಿ.
ಸುದ್ದಿಗೋಷ್ಠಿಯಲ್ಲಿ ಇನ್ನರ್ವಿಲ್ ಸಂಸ್ಥೆಯ ಮಧುಶ್ರೀ ಮಂಗಸುಳಿ, ಲಲಿತಾ ಮೇಕನಮರಡಿ, ಪ್ರಿಯಾ ಚಿಮ್ಮಡಿ, ಜಯಶ್ರೀ ಪೂಜಾರಿ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. ಸತೀಶ್ ಕೋಳಿ, News Fast, Chikkodi.